ಹಾಯ್ ಎಲ್ರಿಗೂ ನಮಸ್ಕಾರ. Welcome to Sri Sai Bhargavi vlogs. Friends, ಬೆಳಗ್ಗೆನೆ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ನನ್ನ ಮಗಳಿಗೆ ಲಂಚ್ ಬಾಕ್ಸ್ಗೆ ಅಂತೇಳಿ ಪನ್ನೀರ್ ರೋಲ್ನ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್.
ತುಂಬ ಸುಲಭವಾಗಿ
ತಿಳಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಆರಾಮಾಗಿ ಮಕ್ಕಳಿಗೆ ಹಾಕಿ ಕಳಿಸ್ಬೋದು ಲಂಚ್ ಬಾಕ್ಸ್ಗೆ. ಮಕ್ಕಳು ಇಷ್ಟಪಟ್ಟು ತಿಂದ್ಬಿಟ್ಟು ಬರ್ತಾರೆ. ನಾನಿಲ್ಲಿ ಪನ್ನೀರ್ನ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಅದ್ರ ಜೊತೆ ಕ್ಯಾರೆಟ್ ತುರಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಾಗೆ ಸ್ವಲ್ಪ ಕ್ಯಾಪ್ಸಿಕಮ್ಮು, ಕೊತ್ತಂಬರಿ ಸೊಪ್ಪು, ಹಾಗೆ ಕರಿಬೇವಿನ ಸೊಪ್ಪು, ಇದ್ರ ಜೊತೆ ಖಾರದ ಪುಡಿ, ಧನಿಯಾ ಪುಡಿ, ಹಾಗೆ ಗರಂ ಮಸಾಲ ಇಷ್ಟನ್ನೆಲ್ಲ ಹಾಕ್ಕೊಂಡು ಸ್ವಲ್ಪ ಚೀಸ್ನ ತುರ್ಕೊಂಡು ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ಚೆನ್ನಾಗಿ ಸ್ಮ್ಯಾಶ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಎಲ್ಲ ಮಿಕ್ಸ್ ಮಾಡ್ಕೊಂಡ್ಮೇಲೆ ಈ ಥರ ಉಂಡೆಗಳ ಥರ ಕಟ್ಕೊಳ್ಬೇಕು ನೋಡಿ. ಇವಾಗ ನಾನು ಕಾದಿರೋ ತವ ಮೇಲೆ ಹಾಕಿಟ್ಟಿದ್ದೀನಿ ನೋಡಿ, ಈ ಥರ ಬರುತ್ತೆ. ತುಂಬ ಇಷ್ಟಪಟ್ಟು ತಿಂದ್ಬಿಟ್ಟು ಬರ್ತಾರೆ ಫ್ರೆಂಡ್ಸ್ ಮಕ್ಕಳೆಲ್ಲನೂ. ನೋಡಿ, ನಮ್ಮನೇಲಿ ನನ್ನ ಮಗಳಿಗೆ ತುಂಬ ಇಷ್ಟ. ಸ್ವಲ್ಪ ತಣ್ಣಗಾದ್ಮೇಲೆ ಲಂಚ್ ಬಾಕ್ಸ್ಗೆ ಹಾಕಿ ಅವಳನ್ನ ರೆಡಿ ಮಾಡಿಸ್ಕೊಂಡು ನಾನು ಸ್ಕೂಲ್ ಹತ್ರ ಬಿಟ್ಬಿಟ್ಟು ಬಂದೆ ಫ್ರೆಂಡ್ಸ್. ಬಿಟ್ಟು ಬಂದ್ಮೇಲೆ ಮನೆಯೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಕೊಂಡು, ಇವಾಗ ಆಷಾಢ ಶುಕ್ರವಾರ ಅಲ್ವಾ, ಎರಡನೇ ವಾರ, ಅದರಿಂದ ಮನೇಲೆಲ್ಲ ಪೂಜೆನ ಮುಗಿಸ್ಕೊಳ್ತಾ ಇದ್ದೀನಿ ಬೆಳಗ್ಗೆನೆ.
ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ಇವತ್ತು ಆಷಾಢ ಶುಕ್ರವಾರ ಎರಡನೇ ವಾರ ಬಂದಿದೆ. ಇವಾಗ ದೇವಸ್ಥಾನಕ್ಕೆ ಹೋಗಬೇಕು ಅಂತ ರೆಡಿಯಾಗಿದ್ದೀನಿ ಫ್ರೆಂಡ್ಸ್. ಮನೇಲೆಲ್ಲ ಪೂಜೆ ಮುಗಿಸ್ಕೊಂಡು ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ಹೇಗಿರುತ್ತೆ ಅಂತ ನೋಡಿ. ಹಾಗೆ ಯಾರ್ಯಾರು ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ಇವಾಗ ಹೊರಡ್ತಾ ಇದ್ದೀವಿ. ನಾನು ನಮ್ಮ ನಳಿನ ಹೋಗ್ತಾ ಇದ್ದೀವಿ ನೋಡಿ. ಬೆಳಗ್ಗೆನೆ ಪೂಜೆ ಎಲ್ಲ ಮುಗೀತು, ಇವಾಗ ಹೊರಡಬೇಕು ಫ್ರೆಂಡ್ಸ್. ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಗಾಡಿ ತಗೊಂಡಿಲ್ಲ, ಗಾಡಿ ತಗೊಂಡೆ ಇವಾಗ ಹೋಗ್ತಾ ಇದ್ದೀವಿ.
ಹಾಯ್.
ನಾನು ಇವಳಿಬ್ಬರೇ ಹೋಗ್ತಾ ಇದ್ದೀವಿ. ಮಕ್ಕಳು ಸ್ಕೂಲ್ಗೆ ಹೋಗಿದ್ದಾರೆ, ಅದರಿಂದ ಇಬ್ಬರೇ ಬೇಗ ಹೋಗ್ಬಿಟ್ಟು ಬಂದ್ಬಿಡೋಣ ಅಂತೇಳಿ ಹೋಗ್ತಾ ಇದ್ದೀವಿ ಬೆಳಗ್ಗೆನೆ.
ಸಮೃದ್ಧಿರಸ್ತು, ಧನಧಾನ್ಯ ಸಮೃದ್ಧಿರಸ್ತು, ಇಷ್ಟಸಂಪದಸ್ತು, ಮಾಮಕ್ಷತಾಂ ಶಿರಸಿ ಧಾರಯೇತ್.
ಫ್ರೆಂಡ್ಸ್, ಇವಾಗ ಆಷಾಢ ಶುಕ್ರವಾರ ಆಗಿರೋದ್ರಿಂದ ಪ್ರತಿ ವಾರನೂ ದೇವಸ್ಥಾನದಲ್ಲಿ ಹೋಮನ ಸುಡ್ತಾ ಇರ್ತಾರೆ. ಹಾಗೆ ದೇವಿಗೂ ಅಷ್ಟೇ ಒಳ್ಳೊಳ್ಳೆ ಅಲಂಕಾರನೂ ಮಾಡ್ತಾ ಇರ್ತಾರೆ ಫ್ರೆಂಡ್ಸ್. ತುಂಬಾ ಚೆನ್ನಾಗಿರುತ್ತೆ ನೋಡೋದಕ್ಕೆ. ನೀವು ನನ್ನ ಜೊತೆನೆ ದರ್ಶನ ಮಾಡ್ಕೊಳ್ಳಿ ಫ್ರೆಂಡ್ಸ್. ನಾವು ಬಂದಿರೋದು ಅಮೃತ ನಗರದಲ್ಲಿರುವ ಗ್ರಾಮ ದೇವತೆ ದೇವಸ್ಥಾನಕ್ಕೆ ಬಂದಿದ್ದೀವಿ ಫ್ರೆಂಡ್ಸ್. ಇಲ್ಲಿ ಏನೇ ಬೇಡ್ಕೊಳ್ಳಿ ಮನಸ್ಸಲ್ಲಿ ತುಂಬಾ ಬೇಗನೆ ಇಷ್ಟಾರ್ಥ ಪ್ರಾಪ್ತಿರಸ್ತು ಅಂತಾರಲ್ಲ, ಹಾಗೆ ನಾವೇನೇ ಬೇಡ್ಕೊಳ್ಳಿ ಬೇಗನೆ ಪ್ರತಿಫಲ ಅನ್ನೋದು ನಮಗೆ ಸಿಗುತ್ತೆ ಫ್ರೆಂಡ್ಸ್. ನೀವು ಅಷ್ಟೇ ಏನಾದರೂ ಮನಸ್ಸಲ್ಲಿದ್ರೆ ಬೇಡ್ಕೊಳ್ಳಿ. ನೆಕ್ಸ್ಟ್ ಟೈಮ್ ಈ ಕಡೆ ಬಂದಾಗ ಹೆಬ್ಬಾಳದಲ್ಲಿ ಈ ದೇವಸ್ಥಾನಕ್ಕೆ ಒಂದ್ಸಲ ದರ್ಶನ ಮಾಡ್ಕೊಳ್ಳಿ.
ನ ಕರ್ಮಣಾ ನ ಪ್ರಜಯಾಧನೇನ ಜಾಗರೇಣೈಕ ಅಮೃತತ್ವಮಾನಸಃ. ಅವರಿಗೆ ಪಂಚಾಮೃತಾಭಿಷೇಕ, ರುದ್ರಾಭಿಷೇಕ ಹಾಗೂ 8 ಗಂಟೆಗೆ ಸತ್ಯನಾರಾಯಣ ಸ್ವಾಮಿ ಪೂಜೆ, 10 ಗಂಟೆಗೆ ಮಹಾಮಂಗಳಾರತಿ, ಮಧ್ಯಾಹ್ನ 12 ಗಂಟೆಗೆ ಮಧ್ಯಾಹ್ನ ಆರತಿ, ಸಾಯಂಕಾಲ 5 ಗಂಟೆಗೆ ಧೂಪಾರತಿ. ಪ್ಯಾಕೆಟ್ ಕಟ್ಕೊಳ್ಳೋದಾಗಲಿ ಮಾಡಬೇಡಿ, ಯಾಕೆಂದ್ರೆ ಇನ್ನು ಕಾರ್ಯಕ್ರಮ ಆಗಿರಲ್ಲ.
ನೋಡೋಣ ಫ್ರೆಂಡ್ಸ್, ದರ್ಶನ ಎಲ್ಲ ಆಯಿತು. ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ಕೈ ಖಾಲಿ ಇಲ್ಲ ನೋಡಿ, ಎರಡು ಕೈಯಲ್ಲೂ ಪ್ರಸಾದ ಇಟ್ಕೊಂಡಿದ್ದಾರೆ. ನಾನು ಗಾಡಿ ಓಡಿಸ್ಬೇಕು. ಮನೆಗೆ ಹೋದ್ಮೇಲೆ ಸ್ಟಾರ್ಟ್ ಮಾಡ್ತೀನಿ.
ಫ್ರೆಂಡ್ಸ್, ಮನೆಗೆ ಬಂದ್ವಿ. ಇವಾಗ ಟೇಸ್ಟ್ ಮಾಡಬೇಕು ಪ್ರಸಾದ ಯಾವ ಥರ ಇದೆ ಅಂತೇಳಿ. ಆಲ್ಮೋಸ್ಟ್ ದೇವಸ್ಥಾನದಲ್ಲಿ ಪ್ರಸಾದ ಚೆನ್ನಾಗೇ ಇರುತ್ತೆ. ಇನ್ನೇನು ಇಶಿಕನ ಕರ್ಕೊಂಡು ಬರಬೇಕು. ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ ಪ್ರಸಾದ, ಸ್ವೀಟು.
6 ರೂಪಾಯಿ.
ಫ್ರೆಂಡ್ಸ್, ಬೆಳಗ್ಗೆ ತಿಂಡಿಗೆ ನಮ್ಮ ಮನೆಯಲ್ಲಿ ಸಪ್ಪನೀರು ಹಾಗೆ ರೈಸು ಮುದ್ದೆ. ನಮ್ಮ ಮನೇಲಿ ತಿಂಡಿಗೆ ಇದನ್ನೇ ಮಾಡವ್ರೆ ನಮ್ಮಮ್ಮ. ನೋಡಿ, ರೈಸ್ ಇಟ್ಕೊಂಡಿದ್ದೀವಿ ಇಬ್ರು. ಇನ್ನು ಸಪ್ಪನೀರು ನೋಡಿ, ನಮ್ಮ ಮನೇಲಿ ಈ ಥರ ಸಪ್ಪನೀರು ಮಾಡ್ತಾರೆ. ಗೊಜ್ಜು
ನಂಗೆ ತಿಳಿದು.
ಇದಕ್ಕೆ ಕಾಳು. ಬನ್ನಿ ಫ್ರೆಂಡ್ಸ್, ತಿಂಡಿ ಮಾಡೋಣ.
ಇನ್ನು ತಿಂಡಿನೆಲ್ಲ ಮುಗಿಸ್ಕೊಂಡು ಇನ್ನು ಟೈಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ಬೇಗ ಬೇಗ ತಿಂತಾ ಇದ್ದೀನಿ ಫ್ರೆಂಡ್ಸ್. ಬೇಗ ತಿಂದ್ಬಿಟ್ಟು ಇನ್ನೇನು ಪಾತ್ರೆಗಳಿದ್ವಲ್ಲ ಸ್ವಲ್ಪ ಎಲ್ಲ ಕ್ಲೀನ್ ಮಾಡ್ಕೊಂಡ್ಬಿಟ್ಟು ಇನ್ನು ಸ್ಕೂಲ್ ಹತ್ರ ಹೋಗ್ತಾ ಇದ್ದೀವಿ.
ಫ್ರೆಂಡ್ಸ್, ತಿಂಡಿ ಆಯಿತು. ಇವಾಗ ಇಶಿಕಾನ ಕರ್ಕೊಂಡು ಬರೋಕ್ಕೆ ಸ್ಕೂಲ್ ಹತ್ರ ಹೋಗ್ತಾ ಇದ್ದೀವಿ.
ಇನ್ನು ಇಶಿಕಾ ಸ್ಕೂಲ್ ಹತ್ರ ಬಂದು ಇಶಿಕಾನ ಕರ್ಕೊಂಡ್ವಿ ಫ್ರೆಂಡ್ಸ್. ಸ್ವಲ್ಪ ಹೊತ್ತು ಆಟ ಆಡ್ಕೊಳ್ತೀನಿ ಮಮ್ಮಿ ಅಂತ ಹೇಳಿದ್ಲು. ಅದರಿಂದ ಸ್ವಲ್ಪ ಹೊತ್ತು ಅವಳನ್ನ ಆಟ ಆಡಿಸ್ಕೊಂಡು ಇನ್ನು ನಿಕ್ಕಿ ಸ್ಕೂಲ್ ಹತ್ರ ಬಂದಿದ್ದೀವಿ. ಯಾಕಂದರೆ ಇವನಿಗೆ 12:30ಗೆ ಸ್ಕೂಲ್ ಬಿಡೋದು. ಅದರಿಂದ ಅವಳಿಗೆ ಯಾವಾಗ್ಲೂ ಅಷ್ಟೇ ಇಶಿಕಾನ ಅವ್ರ ಸ್ಕೂಲ್ ಹತ್ರ ಸ್ವಲ್ಪ ಹೊತ್ತು ಆಟ ಆಡಿಸ್ಕೊಂಡು ನಿಕ್ಕಿ ಸ್ಕೂಲ್ ಹತ್ರ ಬಂದು ನಿಕ್ಕಿನ ಪಿಕಪ್ ಮಾಡ್ಕೊಳ್ತೀವಿ. ಯಾಕಂದರೆ ಇಬ್ಬರನ್ನೂ ಒಂದೇ ಸಲ ಕರ್ಕೊಂಡು ಬಂದರೆ ಸ್ವಲ್ಪ ಈಸಿ ಆಗುತ್ತೆ ಫ್ರೆಂಡ್ಸ್. ಯಾಕಂದರೆ ಒಬ್ಬರನ್ನ ಕರ್ಕೊಂಡು ಬಂದು ಮತ್ತೆ ಮನೆ ಹತ್ರ ಬಿಟ್ಟು ಮತ್ತೆ ಹಾಫ್ ಆನ್ ಅವರ್ ಬಿಟ್ಕೊಂಡು ಮತ್ತೆ ಸ್ಕೂಲ್ ಹತ್ರ ಹೋಗ್ಬೇಕು, ಎರಡೆರಡು ಕೆಲಸ ಆಗುತ್ತೆ ಅಂತೇಳಿ ನಾನು ಒಂದೇ ಸಲ ಇಬ್ಬರನ್ನೂ ಮನೆಗೆ ಒಂದೇ ಸಲ ಕರ್ಕೊಂಡು ಬರ್ತೀನಿ. ವೇಟ್ ಮಾಡಿ ಮನೆಗೆ ಬಂದ್ವಿ ಫ್ರೆಂಡ್ಸ್. ಇವಾಗ ನಮ್ಮಮ್ಮ ಬಂದ್ಬಿಟ್ಟು ಸಾಂಬಾರ್ಗೆ ಅಂತೇಳಿ ಹಲ್ಸಿನ ಬೀಜ ಬರುತ್ತಲ್ಲ ಅದನ್ನೆಲ್ಲ ಸುಲಿತಾ ಇದಾರೆ ನೋಡಿ ಸಾಂಬಾರ್ಗೆ ಅಂತ ಹೇಳಿ. ಇನ್ನು ನಮ್ಮಮ್ಮ ಒಬ್ಬರೇ ಬಿಡಿಸ್ತಾ ಇದ್ದಾರೆ ಅಂತೇಳಿ ನಾನು ನಳಿನ ಇಬ್ರು ಕುತ್ಕೊಂಡು ಸ್ವಲ್ಪ ಹೆಲ್ಪ್ ಮಾಡಿದ್ವಿ. ಅದು ಸಿಪ್ಪೆನೆಲ್ಲ ಬೇಗ ಬೇಗ ಬಿಡಿಸಿದ್ವಿ ಫ್ರೆಂಡ್ಸ್. ಯಾಕಂದ್ರೆ ಮಧ್ಯಾಹ್ನ ಊಟಕ್ಕೆ ಬೇಕಲ್ವಾ ಸಾಂಬಾರ್ಗೆ ಅಂತೇಳಿ ಅದರಿಂದ ಬೇಗ ಬೇಗ ಬಿಡಿಸ್ಕೊಟ್ವಿ. ಹಾಗೆ ಸಾಂಬಾರ್ಗೆಲ್ಲ ರೆಡಿ ಮಾಡ್ಕೊಳ್ತೀನಿ ಅಂತೇಳಿ ನಮ್ಮಮ್ಮ ಒಳಗಡೆ ಹೋದ್ರು. ಆ 3 ದಿನದಿಂದ ಕೇಳ್ತಾ ಇದ್ವಿ ಹಾಲು ಒಬ್ಬಟ್ಟನ್ನ ತಿನ್ಬೇಕು ಮಾಡಮ್ಮ ಅಂತೇಳಿ, ಅದರಿಂದ ಇವತ್ತು ಮಾಡ್ತೀನಿ ಅಂತ ಹೇಳಿದ್ರು.
ಹಾಯ್ ಫ್ರೆಂಡ್ಸ್, ಇವಾಗ ನಮ್ಮಮ್ಮ ಅವರು ಹಾಲು ಒಬ್ಬಟ್ಟನ್ನ ಮಾಡ್ತಾ ಇದ್ದಾರೆ ಫ್ರೆಂಡ್ಸ್. ಯಾವ ಥರ ಮಾಡ್ತಾರೆ ಈಸಿಯಾಗಿ ಅಂತೇಳಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ಹಾಗಾದರೆ ಸ್ಟಾರ್ಟ್ ಮಾಡೋಣ.
ಫ್ರೆಂಡ್ಸ್, ಇದರಲ್ಲಿ 2 ಕಪ್ ಆಗುವಷ್ಟು ಗೋಧಿ ಹಿಟ್ಟು, 2 ಕಪ್ ಆಗುವಷ್ಟು ಮೈದಾ ಹಿಟ್ಟನ್ನ ಹಾಕ್ಕೊಂಡಿದ್ದಾರೆ. ಫ್ರೆಂಡ್ಸ್, ಇದರೊಳಗಡೆ ಸ್ವಲ್ಪ ಸೋಡಾನ ಹಾಕ್ಕೊತಾ ಇದ್ದಾರೆ ನೋಡಿ. ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಉಪ್ಪನ್ನ ಆ್ಯಡ್ ಮಾಡ್ತಾ ಇದ್ದಾರೆ.
ಫ್ರೆಂಡ್ಸ್, ಇವುಗಳನ್ನೆಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಬೇಕು ಫ್ರೆಂಡ್ಸ್. ನಾವು ಯಾವ ಥರ ಚಪಾತಿ ಹಿಟ್ಟನ್ನ ಕಲಿಸ್ಕೊಳ್ತೀವೋ ಸೇಮ್ ಅದೇ ಥರನೇ ಸ್ವಲ್ಪ ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಳ್ತಾ ಮಿಕ್ಸ್ ಮಾಡ್ಕೊಳ್ತಾ ಚೆನ್ನಾಗಿ ಚಪಾತಿ ಹಿಟ್ಟು ಥರ ಕಲಿಸ್ಕೊಳ್ಬೇಕು.
ಇವಾಗ ಹಿಟ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೀವಿ ನೋಡಿ. ಸೇಮ್ ಚಪಾತಿ ಹಿಟ್ಟು ಥರ ನಾದ್ಕೊಳ್ಬೇಕು ನೋಡಿ. ಸೇಮ್ ಚಪಾತಿ ಹಿಟ್ಟು ಥರ ನಾದ್ಕೊಳ್ಬೇಕು. ಇವಾಗ ರುಬ್ಕೊಳ್ಳೋದಕ್ಕೆ ಫ್ರೆಂಡ್ಸ್ ನೋಡಿ, ಕಡಲೆಪಪ್ಪು ತೊಗೊಂಡಿದ್ದೀನಿ ಸ್ವಲ್ಪ ನೋಡಿ, ಸ್ವಲ್ಪ ಏಲಕ್ಕಿ, ಗಸಗಸೆ, ಹಾಗೆ ಫುಲ್ ಒಂದು ಕಾಯಿ, ಫ್ರೆಶ್ ಆಗಿರೋ ಕಾಯಿ ತೊಗೊಂಡಿದ್ದೀವಿ. ಇವಾಗ ಯಾವ ಥರ ಮಾಡ್ಕೊಳ್ತೀವಿ ಅಂತೇಳಿ ನೋಡೋಣ ಬನ್ನಿ. ಫ್ರೆಂಡ್ಸ್, ಈ ಥರ ಎಲ್ಲ ಕಟ್ ಮಾಡ್ಕೊಳ್ಳಿ. ಈ ಥರ ಚಿಕ್ಕ ಚಿಕ್ಕ ಪೀಸಲ್ಲಿ ಕಟ್ ಮಾಡ್ಕೊಳ್ಬೇಕು ಜಾರೊಳಗಡೆ ಹಾಕ್ಕೊಳ್ಳೋದಕ್ಕೆ, ಇಲ್ಲಾಂದರೆ ತುರ್ಕೊಂಡಾದರೂ ಹಾಕ್ಕೊಳ್ಬೋದು. ನಾನು ಈ ಥರ ಚಿಕ್ಕ ಚಿಕ್ಕ ಪೀಸಲ್ಲಿ ಕಟ್ ಮಾಡ್ಕೊತಿದ್ದೀನಿ ಒಂದೇ ಸಲ ಜಾರೊಳಗಡೆ ಹಾಕೋದಕ್ಕೆ.
ಫ್ರೆಂಡ್ಸ್, ನಾನಿವಾಗ ಕಟ್ ಮಾಡಿ ಇಟ್ಕೊಂಡಿರುವಂಥ ಕಾಯಿನ ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ತುಂಬ ಮೀಡಿಯಂ ಸೈಜಲ್ಲಿ ಕಟ್ ಮಾಡ್ಕೊಳ್ಳಿ. ಸ್ವಲ್ಪ ದೊಡ್ಡ ದೊಡ್ಡ ಸೈಜ್ ಏನಾದರೂ ಕಟ್ ಮಾಡಿ ನಾವು ಮಿಕ್ಸಿ ಜಾರ್ ಒಳಗಡೆ ಹಾಕಿದ್ರೆ ಖಂಡಿತವಾಗ್ಲೂ ಬ್ಲೇಡ್ ಕಟ್ ಆಗುತ್ತೆ ಫ್ರೆಂಡ್ಸ್. ಅದರಿಂದ ಮೀಡಿಯಂ ಸೈಜಲ್ಲಿ ಹಾಕ್ಕೊಳ್ಳಿ, ಇಲ್ಲಾಂದ್ರೆ ತುರ್ಕೊಂಡು ಸಹ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಇವಾಗ ಮೈನ್ ಇಂಗ್ರೀಡಿಯೆಂಟ್ ಬಂದ್ಬಿಟ್ಟೆ ನಾನಿವಾಗ ಅಕ್ಕಿನ ಸೇರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಅಕ್ಕಿನ ಸೇರಿಸೋದ್ರಿಂದ ತುಂಬ ಟೇಸ್ಟಿಯಾಗಿ ಬರುತ್ತೆ ಫ್ರೆಂಡ್ಸ್. ನೋಡಿ, ಇವಾಗ ನಾನು ಅಕ್ಕಿನ ಸೇರಿಸ್ತಾ ಇದ್ದೀನಿ. ಮಾಮೂಲಿ ಸೊಸೈಟಿ ಅಕ್ಕಿ ಅಂತಾರಲ್ಲ, ಆ ಅಕ್ಕಿನ ಸ್ವಲ್ಪ 2 ಟೇಬಲ್ ಸ್ಪೂನ್ ಆಗುವಷ್ಟು ಅಕ್ಕಿನ ಸಹ ಸೇರಿಸ್ತಾ ಇದ್ದೀನಿ. ಇವಾಗ ಕಾಯಿ ಮತ್ತೆ ಅಕ್ಕಿನ ಸ್ವಲ್ಪ ತರಿತರಿಯಾಗಿ ರುಬ್ಕೊಂಡಿದ್ದೀನಿ ನೋಡಿ. ಎಲ್ಲ ರುಬ್ಕೊಂಡಿದ್ದಾದ್ಮೇಲೆ ನಾನಿವಾಗ ನೀರನ್ನು ಸಹ ಸೇರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಯಾಕಂದ್ರೆ ಕಾಯಿ ಹಾಲು ಸ್ವಲ್ಪ ತೆಳ್ಳಗ್ ಬರ್ಬೇಕಲ್ವಾ, ಅದರಿಂದ ಸ್ವಲ್ಪ ನೀರನ್ನು ಸಹ ಸೇರಿಸ್ತಾ ಇದ್ದೀನಿ. ಇವಾಗ ಕಡಲೆ ಅಂತಿರಲ್ಲ, ಕಡಲೆ, ಹುರ್ಗಡ್ಲೆ, ಇಲ್ಲಾಂದ್ರೆ ಪುಟಾಣಿ ಅಂತಾರಲ್ಲ, ಅದನ್ನು ಸಹ ಸೇರಿಸ್ತಾ ಇದ್ದೀನಿ. ಅದ್ರ ಜೊತೆ ಗಸಗಸೆ ಮತ್ತೆ ಏಲಕ್ಕಿನೂ ಸಹ ಸೇರಿಸ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಇವನ್ನೆಲ್ಲಾನು ಸೇರಿ ನಾವಿವಾಗ ಮಿಕ್ಸಿ ಜಾರಲ್ಲಿ ಒಂದು 3-4 ಸಲ ಗ್ರೈಂಡ್ ಮಾಡ್ಕೊಳ್ಬೇಕು. ತುಂಬಾ ಪೇಸ್ಟ್ ತರ ಮಾಡ್ಕೊಳ್ಬೇಕು ಫ್ರೆಂಡ್ಸ್. ಯಾವ ತರ ಅಂದ್ರೆ ಮಾಮೂಲಿ ಚಟ್ನಿ ಮಾಡ್ಕೊಳ್ತೀವಲ್ಲ, ಗ್ರೈಂಡ್ ಮಾಡ್ಕೊಂಡ್ಮೇಲೆ ತುಂಬಾ ಸ್ಮೂತ್ ಆಗಿ ಆ ತರ ಅನ್ನೋದು ನಾವು ಮಾಡ್ಕೊಳ್ಬೇಕು ಫ್ರೆಂಡ್ಸ್. ತರಿ ತರಿ ಇದ್ರೆ ಚೆನ್ನಾಗಿರಲ್ಲ ಫ್ರೆಂಡ್ಸ್. ನೋಡಿ, ಈ ತರ ಸ್ಮೂತ್ ಪೇಸ್ಟ್ ತರ ಮಾಡ್ಕೊಂಡಿದ್ದೀನಿ. ಇವಾಗ ರುಬ್ಬಿಟ್ಕೊಂಡಿರೋ ಪೇಸ್ಟ್ನೆಲ್ಲ ಒಂದು ತಪ್ಪಲೆಗೆ ಹಾಕೊಳ್ಬೇಕು ಫ್ರೆಂಡ್ಸ್. ಹಾಲ್ನೆಲ್ಲ ಕಾಯಿಸ್ಕೊಳ್ಬೇಕು. ಅದರಿಂದ ಒಂದು ತಪ್ಪಲೆಗೆ ಹಾಕೊಂಡು ಹಾಲನ್ನ ಬಿಸಿ ಮಾಡ್ಕೊಳ್ತಾ ಇರ್ರಿ.
ಇನ್ನ ಒಂದ್ ಕಡೆ ಬೆಲ್ಲ ಪಾಕಕ್ಕೆ ಇಟ್ಟಿದ್ದೀನಿ ಫ್ರೆಂಡ್ಸ್. ಕೆಲವರು ಸಕ್ಕರೆನ ಹಾಕ್ತಾರೆ, ನಾನಿಲ್ಲಿ ಸಕ್ಕರೆ ಹಾಕ್ತಾ ಇಲ್ಲ, ಬರೀ ಬೆಲ್ಲನ ಮಾತ್ರ ಹಾಕ್ತಾ ಇದ್ದೀನಿ. ಬೆಲ್ಲ ಹಾಕೋದ್ರಿಂದ ತುಂಬಾ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ಹಾಲು ಅನ್ನೋದು ನಾವು ಗ್ಲಾಸಿಗೆ ತಗೊಂಡು ಹಾಗೇನೆ ಕುಡಿಬೋದು. ಹಾಲು ತುಂಬಾ ಟೇಸ್ಟಿಯಾಗಿರುತ್ತೆ. ಸಕ್ಕರೆ ಅಷ್ಟು ಏನ್ ಚೆನ್ನಾಗಿರೋದಿಲ್ಲ, ಬರೀ ಸ್ವೀಟ್ಗೋಸ್ಕರ ಮಾತ್ರ ನಾವು ಸಕ್ಕರೆ ಹಾಕ್ಕೊಳ್ಬೇಕಷ್ಟೇ. ಬೆಲ್ಲ ಹಾಕೋದ್ರಿಂದ ತುಂಬಾನೇ ಒಳ್ಳೇದು, ಆರೋಗ್ಯಕ್ಕೂ ಸಹ ತುಂಬಾನೇ ಒಳ್ಳೇದು. ನೋಡಿಲ್ಲಿ ನಾನು ಪಾಕನ, ಬೆಲ್ಲ ಪಾಕನ ಹಾಲ್ ಜೊತೆ ಹಾಕೊಂಡು ಮಿಕ್ಸ್ ಮಾಡ್ಕೊಂಡಿದ್ದೀವಿ. ಇವಾಗ ಒಂದೊಂದಾಗಿನೇ ಚಪಾತಿನ ಹಾಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ನಾನಿಲ್ಲಿ ಅಗಲವಾಗಿರೋ ಬಾಣ್ಲಿನ ಇಟ್ಟಿದ್ದೀನಿ, ಚಪಾತಿನ ತೆಗೆಯೋದಕ್ಕೆ ಈಸಿ ಆಗುತ್ತೆ ಅಂತೇಳಿ. ಇವಾಗ ನಾವೇನು ಕಾಯಿಸ್ಕೊಂಡಿರ್ತೀವೋ ಹಾಲನ್ನ ಸ್ವಲ್ಪ ಸ್ವಲ್ಪನೇ ಹಾಕ್ತಾ ಇದ್ದೀನಿ, ಯಾಕಂದ್ರೆ ಜಾಸ್ತಿ ಹೊತ್ತು ನೆನಿಬಾರ್ದು ಫ್ರೆಂಡ್ಸ್. ಒಂದ್ 2 ನಿಮಿಷ ನೆಂದ್ರೆ ಸಾಕಾಗುತ್ತೆ. ಒಂದ್ 2 ನಿಮಿಷ ಹಾಲಿನಲ್ಲೇ ಬಿಟ್ಟು ತೆಗಿಬೇಕು ಫ್ರೆಂಡ್ಸ್. ನೋಡಿ, ಇನ್ನೊಂದು ಪಾತ್ರೆಗೆ ನಾನು ತೆಗೆದಿಟ್ಕೊಳ್ತಾ ಇದ್ದೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ತರ ಹಾಲು ಹೋಳಿಗೆ ಅನ್ನೋದು ಮಾಡ್ತಾರೆ. ಕೆಲವರು ಪೂರಿಯಲ್ಲೂ ಮಾಡ್ತಾರೆ, ನಾವಿಲ್ಲಿ ಚಪಾತಿಯಲ್ಲಿ ಮಾಡಿದ್ವಿ. ತುಂಬಾ ಟೇಸ್ಟಿಯಾಗಿರುತ್ತೆ. ಇವಾಗೆಲ್ಲ ಊಟ ಮಾಡ್ತಾ ಇದ್ದೀವಿ ಫ್ರೆಂಡ್ಸ್. ನೋಡಿದ್ರಲ್ಲ ಈ ವಿಡಿಯೋನ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ, ಹಾಗೆ ಈ ವಿಡಿಯೋಗೊಂದು ಲೈಕ್ ಮಾಡಿ. ಬಾಯ್.